Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನಾನು ಎದ್ದೇಳುವಷ್ಟರಲ್ಲಿ ನಾಲ್ಕು ಗಂಟೆ ಹತ್ತು ನಿಮಿಷ ಆಗಿತ್ತು. ಇನ್ನು ರಾತ್ರಿನೇ ಎಣ್ಣೆ ಹಚ್ಕೊಂಡು ಮಲ್ಕೊಂಡಿದ್ದೆ. ಬೆಳಗ್ಗೆ ಎದ್ದು ಸ್ನಾನನ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಇನ್ನು ಸ್ನಾನ ಎಲ್ಲ ಮುಗಿಸ್ಕೊಂಡು ಅಡುಗೆ ಮನೆಗೆ ಬಂದೆ. ಅಡುಗೆನ ರೆಡಿ ಮಾಡಲಿಕ್ಕೆ ಕಿಚನಿಗೆ ಬಂದಿದ್ದೀನಿ. ಇವತ್ತಿನ ತಿಂಡಿಗೆ ಅಂತ ಅಂದ್ಬಿಟ್ಟು rava idli ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ಕಾಂಬಿನೇಷನ್ ಆಗಿ tamato chatni ಮಾಡ್ಕೋತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ ಅಂತ ಅಂದರೆ ಇವಾಗ ಹೊರ್ಗಡೆ ಎಲ್ಲ ತಂದು ಇನ್ಸ್ಟೆಂಟಾಗಿ ಮಾಡ್ಕೋತೀವಲ್ವ, ಅದ್ರ ಬದಲು ಮನೇಲೇ ಮಾಡಿಕೊಂಡ್ರೆ ಹೆಲ್ದಿ ಕೂಡ, ಅಂದರೆ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಕೂಡ ಅನಿಸುತ್ತೆ ಅಲ್ವಾ. ಇವಾಗ ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ನನ್ನ ಮಗಳಿಗೆ ಇಡ್ಲಿ ದೋಸೆ ಇದೆಲ್ಲ ತುಂಬಾ ಇಷ್ಟ. ಇವತ್ತು ಶನಿವಾರ ಆಗಿರೋದ್ರಿಂದ ಮನೇಲೇ ಇರ್ತಾಳಲ್ವ, ಒಂದು ಎರಡು ಟೈಮ್ ತಿನ್ನಲಿ ಅಂದ್ಬಿಟ್ಟು ಈ ರೀತಿ ರವೆ ಇಡ್ಲಿನ ಮಾಡ್ಕೋತಾ ಇದ್ದೀನಿ. ಇನ್ನು ತುಂಬ ಜನ ನೋಡ್ತಿರ್ತೀವಿ, ತುಂಬ ಟೈಮ್ ವೇಸ್ಟ್ ಮಾಡಿಕೊಂಡು ಲೇಜಿಯಾಗಿ ಸೋಂಬೇರಿಗಳಾಗಿ ಇರ್ತಾರೆ. ಅಂದರೆ ಏನಕ್ಕಿರ್ತಾರೆ, ಫ ನಾವು ಅದನ್ನು ಅದನ್ನು ಹೋಗ್ಬೇ ಹೋಗ್ಲಾಡಿಸ್ಬೇಕು ಅಂದರೆ ಫಸ್ಟು ನಾವು ಏನನ್ನ ಮಾಡಬೇಕು ಅಂತ ಅಂದರೆ ಫಸ್ಟು ಅನ್ನು ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ತಗೋಬೇಕು. ನಾವು ಯಾವಾಗ ಒಂದು ರೆಸ್ಪಾನ್ಸಿಬಿಲಿಟಿನ ತಗೊಳ್ದಾನೆ, ಅಂದರೆ ಒಂದು ಜವಾಬ್ದಾರಿ ಇಲ್ದೇ, ಅಯ್ಯೋ ಯಾರೋ ಮಾಡ್ತಾರೆ, ಯಾರೋ ಅಡುಗೆ ಮಾಡ್ತಾರೆ, ಹೆಂಗೋ ತಿನ್ಕೊಂಡು ಹೇಗೋ ಓಡಾಡ್ಕೊಂಡು ಇದ್ಬಿಡೋಣ, ಟೈಮ್ ವೇಸ್ಟ್ ಮಾಡಿಕೊಂಡು ಅನ್ನೋ ರೀತಿ ಯೋಚನೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಅದೇ ನಮಗೆ ಒಂದು ರೆಸ್ಪಾನ್ಸಿಬಿಲಿಟಿ ಅನ್ನೋದನ್ನು ಇದ್ದಾಗ, ಒಂದು ಜವಾಬ್ದಾರಿ ಅನ್ನೋದು ನಮ್ಮ ಮೈಂಡಲ್ಲಿದ್ದಾಗ ನಮ್ಗೆ ಅಷ್ಟು ಸೋಂಬೇರಿಗಳಾಗೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಒಂಥರ ಯೋಚನೆ ಮಾಡ್ತಿರ್ತೀವಿ, ಇಲ್ಲ ಈ ಕೆಲಸನ ಮುಗಿಸ್ಬಿಡ್ಬೇಕು, ಅದನ್ನು ನಾನು ರೆಸ್ಪಾನ್ಸಿಬಿಲಿಟಿ ತಗೊಂಡಿದ್ದೀನಿ ಅಂದರೆ ಅದನ್ನು ಫಿನಿಷ್ ಮಾಡಬೇಕು, ಸುಮ್ಮನೆ ಕೂತ್ಕೋಬಾರ್ದು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬಾರ್ದು ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಫಸ್ಟ್ ಒನ್ನು ರೆಸ್ಪಾನ್ಸಿಬಿಲಿಟಿ ತಗೊಳ್ದೇ ಇರೋದು ಕೂಡ ಈ ಸೋಂಬೇರಿತನಕ್ಕೆ ಕಾರಣ ಆಗುತ್ತೆ. ನೆಕ್ಸ್ಟು ಸೆಕೆಂಡ್ ಒನ್ ಏನಂತ ಅಂದರೆ ಕ್ಲಾರಿಟಿ. ಫಸ್ಟು ಏನಂತಂದರೆ ಏನು ಮಾಡಬೇಕು ಕೆಲಸನ, ಇವಾಗ ಬೆಳಗ್ಗೆ ಎದ್ದ ತಕ್ಷಣ ಒಂದು ಕ್ಲಾರಿಟಿ ಇಲ್ದೇ ಇರ್ಬೋದು, ಒಂದು ಪ್ಲ್ಯಾನಿಂಗ್ ಅನ್ನೋದನ್ನು ಮಾಡ್ಕೊಳ್ದೇ ನಾವು ಸಡನ್ನಾಗಿ ಎದ್ದು ಕೆಲಸ ಮಾಡಲಿಕ್ಕೆ ಹೋಗ್ತಿರ್ತೀವಲ್ವ, ಏನು ಕೆಲಸ ಮಾಡಬೇಕು ಅಂತ ಅಷ್ಟು ಗೊತ್ತಾಗೋದಿಲ್ಲ. ಇವಾಗ ಅಡುಗೆ ಕೆಲಸ, ತಿಂಡಿ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕುತ್ಕೊಬಿಡೋಣ ಅಂತ ಕುತ್ಕೋತೀವಿ. ಅಂತಂದರೆ ನೆಕ್ಸ್ಟ್ ಏನು ಮಾಡಬೇಕು ಅಂತ ಗೊತ್ತಿರಲ್ಲ ಅಲ್ವಾ. ನೆಕ್ಸ್ಟು ಇನ್ನು ಮಕ್ಕಳೆಲ್ಲ ಕಳ್ಸಾಯ್ತು ಬಿಡು, ಆರಾಮಾಗಿ ಕುತ್ಕೊಂಡು ಒಂದು ಸ್ವಲ್ಪ ಟಿ ವಿ ನೋಡ್ಕೊಬಿಡೋಣ, ಅಂದರೆ ಒಂದು ಸ್ವಲ್ಪ ಫೋನ್ ನೋಡಿಬಿಡೋಣ ಅಂತ ಕುತ್ಕೋತೀವಿ. ಆವಾಗ ನಮಗೆ ಫೋನ್ ಸ್ಕ್ರಾಲ್ ಮಾಡ್ಕೊಂಡು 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 ಒಂದು ಟೂ ತ್ರೀ ಅವರ್ಸ್ ಅಲ್ಲೇ ಹೋಗ್ಬಿಟ್ಟಿರುತ್ತೆ. ಇನ್ನು ಬೇಗ ಬೇಗ ಎದ್ದು ಒಂದೇ ಒಂದು ಟೈಮ್ಗೆ ಬೇಗ ಬೇಗ ಅರ್ಜೆಂಟಲ್ಲಿ ಕೆಲಸನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಇದು ತುಂಬಾ ಟೈಮ್ನ ವೇಸ್ಟ್ ಮಾಡ್ಕೋತೀವಿ. ಮಧ್ಯದಲ್ಲಿ ಮಧ್ಯಾಹ್ನ ಟೈಮೆಲ್ಲ ವೇ ಟೈಮ್ ವೇಸ್ಟ್ ಮಾಡ್ತಿರ್ತೀವಿ. ಅಂದರೆ ಒಂದು ಪ್ಲ್ಯಾನಿಂಗ್, ಒಂದು ಕ್ಲಾರಿಟಿ ಅನ್ನೋದು ಇದ್ದರೆ ನಮಗೆ ಬೆಳಿಗ್ಗೆ ಎದ್ದ ತಕ್ಷಣ ಈ ಕೆಲಸ ಮಾಡಬೇಕು, ಇದಾದಮೇಲೆ ಇದು ಮುಗಿಸ್ಕೋಬೇಕು ಅನ್ನೋದಿದ್ದರೆ, ಅಂದರೆ ಎಲ್ಲ ಮುಗಿಸ್ಕೊಂಡು ಒಂದು ಹತ್ತು ನಿಮಿಷ ಕುತ್ಕೊಳ್ಳೋಣ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಿ. ಅದೇ ನಮಗೆ ಈ ರೀತಿ ಏನಾದರೂ ಒಂದು ಕ್ಲಾರಿಟಿ ಇಲ್ಲದೆ ಹೋದಾಗ, ಅಯ್ಯೋ ಬಿಡು ಅಡುಗೆ ಎಲ್ಲ ಆಯಿತಾ, ಊಟ ಮಾಡಾಯ್ತಾ, ಒಂದು ಸ್ವಲ್ಪ ಹೊತ್ತು ಮಲ್ಕೊಬಿಡೋಣ ಅಂತ ಮಲ್ಕೊಳ್ಳೋದು, ಈ ರೀತಿ ನಾವು ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತೀವಿ. ಇದು ಕೂಡ ಸೋಂಬೇರಿಗಳ ತನ ಆಗೋದಕ್ಕೆ, ಸೋಂಬೇರಿತನ ಬರೋದಕ್ಕೆ ಕಾರಣ ಆಗುತ್ತೆ ಸೆಕೆಂಡ್ ಒನ್ನು.
ಇನ್ನು rava idli ನ ಮಾಡ್ಕೊಳ್ಳೋದಕ್ಕೆ ನಾನು ಯಾವ ರೀತಿ ಮಾಡ್ಕೊಂಡಿದ್ದೀನಿ ಅಂದರೆ, ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಕೊಂಡು ಅದೊಂದು ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಏನಾದರೂ ಹಾಕೋಬೋದು. ನಾನು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಕರಿಬೇ ಕರಿಬೇವಿನ ಸೊಪ್ಪು, ಒಂದು ಸ್ವಲ್ಪ ಉಪ್ಪು, ಆಮೇಲೆ ಸಣ್ಣ ರವೆ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅಂದರೆ ಹುರ್ಕೋಬೇಕು ರವೆನ. ರವೆ ಎಲ್ಲನೂ ಹುರ್ಕೊಂಡು ಸ್ವಲ್ಪ ಎತ್ತು ಸೈಡಲ್ಲಿ ಎತ್ತಿಟ್ಕೊಂಡು ಮೊಸರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸೋಡಾ, ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಮ್ಗೆ ಯಾವ ರೀತಿ ಅದಕ್ಕೆ ಬೇಕು, ಇಡ್ಲಿ ಯಾವ ರೀತಿ ಅದಕ್ಕಿರುತ್ತೆ ಆ ರೀತಿ ಮಿಕ್ಸ್ ಮಾಡಿ ನಾನು ಸೈಡಲ್ಲಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನೆನ್ಕೊಳ್ಳಿ ಅಂದ್ಬಿಟ್ಟು ಅದು ನೆನ್ಕೊಳ್ಳುವಷ್ಟರಲ್ಲಿ tamato chutney ಗೂ ಎಲ್ಲನೂ ಕಟ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಎಲ್ಲನೂ ಕಟ್ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಬರುತ್ತೆ. ಅಂದರೆ ಹೆಲ್ದಿ ಅಲ್ವಾ, ನಾವು ಮನೇಲೇ ಮಾಡಿದ್ದೀವಿ ಅಂತ ಅಂದರೆ ಒಂಥರ ಖುಷಿ ಅಲ್ವಾ. ಇವಾಗ ಹೊರಗಡೆ ತಂದು ತಿನ್ನೋ ಬದಲು ಮನೇಲೇ ಮಾಡ್ಕೊಂಡು ತಿಂದರೆ ತುಂಬಾ ಒಂಥರ ಹೆಲ್ದಿ food ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಸೋಂಬೇರಿಗಳಾಗಿರೋದಕ್ಕೆ ಜಾಸ್ತಿ ಯೋಚನೆ ಮಾಡೋದು. ಇವಾಗ ಅದರಲ್ಲೂ ಮನೇಲಿ ಇರ್ತೀವಿ ಅಂತ ಅಂದರೆ ತುಂಬಾ ಯೋಚನೆ ಮಾಡ್ತಿರ್ತೀವಿ. ನಾನು ಕೂಡ ಮೊದಲು ಇದೇ ರೀತಿ ಇದ್ದೆ. ಅಂದರೆ ಜಾಸ್ತಿ ಯೋಚನೆ ಮಾಡ್ತಿರ್ತೀವಿ. ಫುಲ್ ಒಂದು ಸ್ವಲ್ಪ ಹೊತ್ತು ಕುತ್ಕೊಳ್ಳೋಣ ಅಂತ ಕುತ್ಕೋತೀವಿ, ಏನಾದರೂ ಯೋಚನೆ ಮಾಡ್ಕೊಂಡು ಮಾಡಿಕೊಂಡು ಫುಲ್ ಡೀಪಾಗಿ ಹೋಗ್ಬಿಟ್ಟಿರ್ತೀವಿ. ಅಂದರೆ ಅಬ್ಸರ್ವ್ ಮಾಡಿ ನೋಡಿ, ನೈಂಟಿ ನೈನ್ ಪರ್ಸೆಂಟ್ ನಾವು ಯೋಚನೆ ಮಾಡಿರೋದು ಹಾಗೇ ಇರಲ್ಲ. ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡ್ಕೊಂಡು ಟೈಮ್ ವೇಸ್ಟ್ ಮಾಡ್ತಿರ್ತೀವಿ. ಇದು ಕೂಡ ಸೋಂಬೇರಿತನ ಬರೋದಕ್ಕೆ ಮೂರನೇ ಕಾರಣ ಆಗುತ್ತೆ. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ರೆಸ್ಪೆಕ್ಟು. ಇವಾಗ ಮನೇಲಿ ಯಾರಾದರೂ ಇದ್ದಾರೆ, ಈಗ ಅಪ್ಪ ಅಮ್ಮ ಇದ್ದಾರೆ, ಒಂದು ಹಿರಿಯರು ಇದ್ದಾರೆ ಅಂತ ಅಂದರೆ ಈಗ ಮನೇಲಿ ಒಂದು ಸ್ವಲ್ಪ ರೆಸ್ಪೆಕ್ಟ್ ಅನ್ನೋದಿರಬೇಕು, ಒಂದು ಸ್ವಲ್ಪ ಭಯ ಅನ್ನೋದಿದ್ದರೆ ಅಷ್ಟು ನಮಗೆ ಲೇಜಿಯಾಗಿರೋದಕ್ಕಾಗೋದಿಲ್ಲ. ಇವಾಗ ಇಲ್ಲ ಅಪ್ಪ ಬರ್ತಾರೆ, ಆ ಕೆಲಸನ ಮುಗಿಸ್ಕೊಬಿಡ್ಬೇಕು, ನಾನು ಲೇಜಿಯಾಗಿ ಕುತ್ಕೋಬಾರ್ದು ಅಂದರೆ ಒಂದು ಸ್ವಲ್ಪ ಭಯ ಭಕ್ತಿ ಅನ್ನೋದು ಇದ್ದರೆ ಮಕ್ಳಿಗಾಗಲಿ ಒಂದು ಫ್ಯಾಮಿಲಿಲಾಗಲಿ ಯಾರಿಗಾದ್ರೂ ಒಂದು ಸ್ವಲ್ಪ ಹೆದ್ರುಕೊಳ್ಳೋದು ಈ ರೀತಿ ಇದ್ದಾಗ ನಮಗೆ ಸೋಂಬೇರಿಗಳಾಗಿರೋದಕ್ಕೆ ಅದು ಬಿಡೋದಿಲ್ಲ. ಇಲ್ಲ ಅಪ್ಪ ಬಂದುಬಿಡ್ತಾರೆ, ಆ ಕೆಲಸನ ಮುಗಿಸ್ಕೊಬಿಡೋಣ, ಇಲ್ಲ ಅಮ್ಮ ಬೈತಾರೆ, ಅದೆಲ್ಲ ಮುಗಿಸ್ಬಿಡೋಣ ಅನ್ನೋ ರೀತಿ ಯೋಚನೆನ ಮಾಡ್ತಿರ್ತೀವಿ. ಇದು ಕೂಡ ಒಂದು ಪಾಯಿಂಟು ನಾವು ಸೋಂಬೇರಿಗಳಾಗಿರೋದಕ್ಕೆ. ಅದಕ್ಕೆ ನಾವು ಯಾವಾಗಲೂ ಒಂದು ಸ್ವಲ್ಪ ಮನೇಲಿ ಯಾರಿಗಾದರೂ ಒಂದು ರೆಸ್ಪೆಕ್ಟ್, ಒಂದು ಭಯ ಅನ್ನೋದಿದ್ದರೆ ನಮಗೆ ಅಷ್ಟು ಸೋಂಬೇರಿಗಳಾಗೋದಕ್ಕೆ ಆಗೋದಿಲ್ಲ. ನೆಕ್ಸ್ಟ್ ಒನ್ ಏನು ಅಂತ ಅಂದರೆ ಪೇಷನ್ಸು. ಇವಾಗ ಮನೇಲಿ ಯಾರಾದರೂ ಹೇಳ್ತಿದ್ದಾರೆ ನಮಗೆ ಒಳ್ಳೆ ರೀತಿ ಒಂದು ಈ ರೀತಿ ಇರಬೇಕು, ನೀನು ಈ ರೀತಿ ಚೇಂಜ್ ಆಗು, ಸುಮ್ಮನೆ ಕೂತ್ಕೋಬೇಡ, ಇಲ್ಲ ಯಾರಾದರೂ ಏನಾದರೂ ಅಂತಾರೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ಕೋತೀಯಾ, ಈ ರೀತಿ ಬದಲಾಗು ಅಂತ ಒಂದು ಒಳ್ಳೆ ರೀತಿಲಿ ಹೇಳ್ತಿದ್ದಾರೆ ಅಂದರೆ ನಾವು ಅದನ್ನು ಕೇಳಿಸ್ಕೊಳ್ದ ಪೇಷನ್ಸೇ ಇರೋದಿಲ್ಲ. ಅಯ್ಯೋ ಯಾರೋ ಹೇಳ್ತಾರೆ ಬಿಡು, ಅವ್ರ ಪಾಡ್ಗೆ ಅವ್ರು ಹೇಳ್ತಾರೆ, ನಮ್ಮ ಪಾಡ್ಗೆ ನಾವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಓಡಾಡಿಕೊಂಡು ನಿದ್ದೆ ಮಾಡಿಕೊಂಡು ಇದ್ಬಿಡೋಣ ಅನ್ನೋ ರೀತಿ ಯೋಚನೆ ಮಾಡ್ತಿರ್ತೀವಲ್ವ, ಇದು ಕೂಡ ನಮಗೆ ಸೋಂಬೇರಿಗಳಾಗೋದಕ್ಕೆ ಕಾರಣ ಆಗುತ್ತೆ. ಪೇಷನ್ಸು ಮೊದಲು ತಾಳ್ಮೆ ಅನ್ನೋದು ಯಾರಿಗಾದರೂ ಮೇಯ್ನ್ ಇರಲೇಬೇಕು. ಯೋಚನೆ ಮಾಡಬೇಕು, ಅವ್ರು ಏನು ಹೇಳ್ತಿದ್ದಾರೆ ಸರಿನೋ ತಪ್ಪು ಅನ್ನೋದನ್ನ ಯೋಚನೆ ಮಾಡಿದಾಗ ನಮಗೆ ಅದು ನಾವು ಈ ರೀತಿ ಮಾಡಬಾರ್ದು, ಚೇಂಜ್ ಆಗಬೇಕು ಅನ್ನೋ ರೀತಿ ನಾವು ಯೋಚನೆನ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಪೇಷನ್ಸ್ ಅನ್ನೋದು ಮೇಯ್ನ್ ಇರಲೇಬೇಕು. ಈ ರೀತಿ ಇವೆಲ್ಲ ಪಾಯಿಂಟ್ಸು. ಮತ್ತು ತುಂಬ ಜನ ನೆಗ್ಲೆಕ್ಟ್ ಮಾಡೋದನ್ನು ಕಲ್ತ್ಕೊಬಿಟ್ಟಿರ್ತಾರೆ. ಅಂದರೆ ಯಾರಾದರೂ ಏನಾದ್ರು ಹೇಳ್ತಾರೆ, ಎಲ್ಲಾದರೂ ಒಂದು ಒಳ್ಳೆ ಆಪರ್ಚುನಿಟಿ ಇದೆ, ಒಂದು ಕೆಲಸ ಇದೆ ಅಂದಾಗ ಅಯ್ಯೋ ಬಿಡು ಅದನ್ನು ನೆಗ್ಲೆಕ್ಟ್ ಮಾಡಿಬಿಡೋದು, ಅಯ್ಯೋ ಅದಕ್ಕಿಂತ ಬೇರೆ ಕೆಲ್ಸಕ್ಕೆ ಹೋಗೋಣ ಬಿಡು, ಅದನ್ನು ಯಾಕೆ ಮಾಡಬೇಕು ಅನ್ನೋ ರೀತಿ ನೆಗ್ಲೆಕ್ಟ್ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಒಂಥರ ಎಲ್ಲೂ ಕೆಲಸ ಸಿಗದೆ ಒಂಥರ ಲೇಜಿ ಥರ ಆಗಿಬಿಟ್ಟಿರ್ತಾರೆ. ಇದು ಕೂಡ ನೆಗ್ಲೆಕ್ಟ್ ಕೂಡ ನಮಗೆ ಲೇಜಿಯಾಗಿ ಸೋಂಬೇರಿಗಳಾಗಿರೋದಕ್ಕೆ ಕಾರಣ ಆಗಿಬಿಡುತ್ತೆ.
ಇದನ್ನೆಲ್ಲನೂ ನಾವು ಸರಿ ಮಾಡಿಕೊಂಡು ಒಂದು ಸ್ವಲ್ಪ ಚೇಂಜ್ ಆಗಿದ್ರೆ ನಮ್ಗೆ ಅಷ್ಟು ಸೋಂಬೇರಿತನ ಬರೋದಕ್ಕೆ ಬಿಡೋದಿಲ್ಲ. ಇವೆಲ್ಲ ಒಂದು ರೆಸ್ಪಾನ್ಸಿಬಿಲಿಟಿ ಆಗಿರ್ಬೋದು, ಒಂದು ಕ್ಲಾರಿಟಿ, ಒಂದು ಪ್ಲ್ಯಾನಿಂಗು, ಮತ್ತು ರೆಸ್ಪೆಕ್ಟ್ ಕೊಡೋದಾಗಿರ್ಬೋದು, ಒಂದು ನೆಗ್ಲೆಕ್ಟ್ ಮಾಡ್ದೇ ಇರೋದಾಗಿರ್ಬೋದು, ಮತ್ತು ಜಾಸ್ತಿ ಯೋ ಯೋಚನೆ ಮಾಡೋದಾಗಿರ್ಬೋದು, ಪೇಷನ್ಸ್ ಆಗಿರ್ಬೋದು, ಇದೆಲ್ಲ ಒಂದು ಸ್ವಲ್ಪ ಚೇಂಜ್ ಮಾಡ್ಕೊಂಡು ಹೋದರೆ ನಮ್ಗೆ ಅಷ್ಟು ಸೋಂಬೇರಿಗಳಾಗಿ ನಾವು ಲೇಸಿನೆಸ್ ಆಗಿ ಟೈಮ್ ವೇಸ್ಟ್ ಮಾಡೋದಕ್ಕೆ ಬಿಡೋದಿಲ್ಲ. ಇವೆಲ್ಲ ಚೇಂಜ್ ಮಾಡ್ಕೊಳ್ಳೇಬೇಕು. ಫಸ್ಟು ಇದನ್ನು ನಾವು ಮೈಂಡಿಂದ ತೆಗೆದಾಕಬೇಕು. ಈ ರೀತಿ ಇರಬಾರ್ದು, ಚೇಂಜ್ ಆಗಬೇಕು ಅನ್ನೋ ರೀತಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ನೆಕ್ಸ್ಟು ನಾನು tamato chatni ನ ಮಾಡ್ಕೊಳ್ಳೋದಕ್ಕೆ ಸ್ಟವ್ ಮೇಲೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ, ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡೋದು. ಉದ್ದಿನಬೇಳೆ, ಕಡಲೆಬೇಳೆ, ಸ್ವಲ್ಪ ಇಂಗು, ಇನ್ನು ಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಟೊಮ್ಯಾಟೊ ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಟೊಮ್ಯಾಟೊದು ಹಸಿ ವಾಸನೆ ಎಲ್ಲ ಹೋಗಬೇಕು. ಎಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ರುಬ್ಬಿ ಇಟ್ಕೊಂಡು ಇನ್ನು ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಎಲ್ಲನ ಹಾಕಿ ಒಗ್ಗರಣೆನ ಕೊಟ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದ್ದು, ನಿಜವಾಗ್ಲೂ ತುಂಬ ಚೆನ್ನಾಗಿ ಬಂದಿತ್ತು. ಆಮೇಲೆ ಒಂದು ಸ್ವಲ್ಪ ಹುಣಸೆಹಣ್ಣು ಹಾಕೋಬೇಕು ರುಬ್ಬೋದಕ್ಕೆ, ಚೆನ್ನಾಗಿರುತ್ತೆ. ನೋಡಿ ಇಡ್ಲಿ ಅಂತೂ ತುಂಬಾ ಚೆನ್ನಾಗಿ ಬಂದಿದೆ. ಮಕ್ಳಿಗಂತೂ ಸ್ವಲ್ಪ ಕಪ್ಪು ಕೇಕ್ ಥರ ಇರುತ್ತೆ ಅಲ್ವಾ, ಅಂದರೆ ಕಪ್ಪು ಸೈಜಲ್ಲಿ ಬರುತ್ತೆ ಅಲ್ವಾ, ಕೇಕ್ ಥರ ಇರುತ್ತೆ, ತುಂಬಾ ಇಷ್ಟಪಟ್ಟು ತಿಂತಾರೆ ಈ ರೀತಿ ಮಾಡಿಕೊಟ್ರೆ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇನ್ ಕೇಸ್ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching.